ಸಂಚಿಕೆ ಶುರುವಿನಲ್ಲಿ ಅರುಣ್ ಪೊಲೀಸ್ ಡ್ರೆಸ್ ಹಾಕ್ಕೊಂಡು ಕೆಲ್ಸಕ್ಕೆ ಹೋಗೋಕ್ಕೆ ರೆಡಿಯಾಗಿರ್ತಾನೆ. ಆಗ ಅಲ್ಲಿಗೆ ನಾನು ಡ್ಯೂಟಿಗೆ ಜಾಯ್ನ್ ಆಗ್ತಾಯಿದ್ದೀನಿ, ಅವನ್ನ ಬಿಡೋ ಮಾತೇ ಇಲ್ಲ ಅಂತ ಹೇಳ್ತಿರ್ತಾನೆ. ಹಾಗೆ ಈ ಕಡೆ ಬಾರಪ್ಪ ಟಿಫನ್ ತಿನ್ನು, ಟಿಫನ್ ರೆಡಿಯಾಗಿದೆ ಅಂತ ಕರೀತಾಳೆ ವರುಣ್ ತಾಯಿ. ಆಗ ಗ ಕನಕಗೂ ಟಿಫನ್ ಮಾಡ್ಬಾಮ್ಮ ಅಂತ ಕರೀತಾರೆ. ಆಗ ಕನಕ ಇದ್ಕೊಂಡು ಇಲ್ಲಮ್ಮ ನನಗೆ ಟೈಮ್ ಆಯಿತು ಆಸ್ಪತ್ರೆಗೆ ಹೋಗೋಕ್ಕೆ, ನಾನು ಹೋಗ್ತೀನಿ ಅಂತ ಹೇಳ್ತಾಳೆ ಕನಕ. ಹಾಗೆ ಈ ಕಡೆ ಶಾಂತಿ ವಿಶಾಲಾಕ್ಷಿ ಇಬ್ಬರೂ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಶಾಂತಿ ಇದ್ಕೊಂಡು ಡ್ಯಾನ್ಸು ಸಾಕು ಸಾಕು, ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯೋಣ ಅಂತ ಹೇಳ್ತಿರ್ತಾಳೆ. ಆಗ ವಿಶಾಲಾಕ್ಷಿ ಇದ್ಕೊಂಡು ನೀವು ಡ್ಯಾನ್ಸ್ ತುಂಬಾ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳ್ತಾಳೆ ಶಾಂತಿ. ಆದರೆ ನೀವು ನಾಲ್ಕು ಸ್ಟೆಪ್ಪು ಡ್ಯಾನ್ಸು ತಪ್ಪಾಗಿ ಮಾಡಿಬಿಟ್ರಿ ಅಂತ ಹೇಳ್ತಾಳೆ. ಹೌದಾ, ನೀವು ನೋಡ್ಬಿಟ್ರಾ ಅಂತ ಕೇಳ್ತಾಳೆ ವಿಶಾಲಾಕ್ಷಿ. ಮಿಂಚಿನ ನೋಟ ಫಿಲಮ್ ನೋಡಿದ್ದೀರಾ ನೀವು ಅಂತ ಕೇಳ್ತಾಳೆ ಶಾಂತಿ. ಹೌದು ನೋಡಿದ್ದೀನಿ, ಫಿಲಮ್ ಅದು ಅಂತ ಕೇಳಿದಾಗ ಹ್ಞೂ ಅದೇನೇ, ಹಾಗೆ ನನ್ನ ಮಿಂಚಿನ ನೋಟ ಇದು, ನಾನು ಎಲ್ಲ ಕಡೆಯೂ ಕಣ್ಣಿಟ್ಟಿರ್ತೀನಿ, ಹಾಗೆ ನಾನು ದಶಮಿ ದಿನ ಹುಟ್ಟಿದ್ದೀನಿ, ನಾನು ಎಲ್ಲನೂ ಗಮನಿಸ್ತಾ ಇರ್ತೀನಿ ಅಂತ ಹೇಳ್ತಾಳೆ ಶಾಂತಿ. ಆಗ ಶಾಂತಿ ಇದ್ಕೊಂಡು ಸ್ಟೂಡೆಂಟ್ ನಾವು ನಾನು ವಿಶಾಲಾಕ್ಷಿ ಇಬ್ಬರೂ ಡ್ಯಾನ್ಸ್ ಹೇಳ್ಕೊಡ್ತೀನಿ ನೋಡಿ ಅಂತ ಹೇಳ್ತಾರೆ. ಆಗ ಟೀಚರ್ ನಾನು ಹೋಗಿ ಟೀ ಮಾಡ್ಕೊಂಬರಲ್ಲ ಅಂತ ಕೇಳ್ತಾಳೆ ವಿಶಾಲಾಕ್ಷಿ. ನಾನು ಡಯಟಲ್ಲಿದ್ದೀನಿ, ನಾನೀಗ ಟೀ ಎಲ್ಲ ಕುಡಿಯಲ್ಲ ಅಂತ ಹೇಳ್ತಾಳೆ ಶಾಂತಿ. ಬೇಡ ಬೇಡ, ನಾನು ಆ ಹೂ ಕೊಟ್ಟವಳಿಗೆ ಹೇಳಿದ್ದೀನಿ, ನನ್ನ ಡಯಟ್ ಫುಡ್ಡೆಲ್ಲ ಅವಳೇ ತತ್ತಾಳೆ ಮಾಡಿಕೊಂಡು ಅಂತ ಹೇಳ್ತಾಳೆ ಶಾಂತಿ. ಹೂ ಕೊಟ್ಟವಳ ಯಾರ ಯಾರು ಅಂತ ಕೇಳ್ತಾಳೆ ವಿಶಾಲಾಕ್ಷಿ. ಆಗ ಶಾಂತಿ ಇದ್ಕೊಂಡು ಅದೇ ನಮ್ಮ ಮನೆಗೆ ಸೊಸೆ ಅಂತ ಬಂದು ಒಕ್ಕರ್ಸ್ಕೊಂಡಿದ್ದಾಳಲ್ಲ, ಅವಳಿಗೆ ಹೇಳಿದ್ದೀನಿ, ಅವಳು ಎಲ್ಲ ತೊಗೊಂಬರ್ತಾಳೆ ಅಂತ ಹೇಳ್ತಾಳೆ ಶಾಂತಿ. ಆಗ ವಿಶಾಲಾಕ್ಷಿ ಇದ್ಕೊಂಡು ಅವಳು ಬಡವಳು ಅಂತ ನೀವು ಸೊಸೆ ಅಂತ ಒಪ್ಕೊಳಕ್ಕಾಗ್ತಿಲ್ವಾ ಅಂತ ಕೇಳ್ತಾಳೆ. ಆಗ ಶಾಂತಿ ಈ ಮಾತನ್ನ ಕಸ್ತೂರಿಗನ ಆಡಿದರೆ ಅವಳು ಬಾಯಿಗೆ ಬರೆ ಹಾಕ್ಬಿಡ್ತಾ ಇದ್ದೆ ಅಂತ ಹೇಳ್ತಾಳೆ ಶಾಂತಿ. ಅದನ್ನು ಕೇಳಿ ವಿಶಾಲಾಕ್ಷಿ ಮಖ ನೋಡ್ತಾ ಇರ್ತಾಳೆ, ನಿಮಗೆಲ್ಲ ಬಿಡಿ ಅಂತ ಹೇಳ್ತಾಳೆ. ಹಾಗೆ ಈ ಕಡೆ ಅವಳು ಬಡವಳಾಗಿದ್ದರೂ ಪರವಾಗಿಲ್ಲ, ಅವಳ ನಾಲಿಗೆ ಹಳಸಿನಣ್ಣಿಗಿಂತ ಒರಟು, ಅವಳ ಮಾತು ಚಾಕುಗಿಂತ ಚೂಪು. ಅವಳು ಎರಡು ಸಾವಿರದ ಒಂದರಲ್ಲಿ ಹುಟ್ಟಿದಾಳೆ ಅವಳು, ನಾನು ನೈನ್ಟೀನ್ ಏಯ್ಟಿನಲ್ಲಿ ಹುಟ್ಟಿರೋಳು, ನನಗೆ ಮರ್ಯಾದೆನೇ ಕೊಡಲ್ಲ ಅವಳು ಹಾಗೆ ಹೇಳ್ತಿರ್ತಾಳೆ ಶಾಂತಿ. ಆಗ ವಿಶಾಲಾಕ್ಷಿ ಇದ್ಕೊಂಡು ಓಹೋ ಬಾಯಿ ಮುಂದ ಅಂತ ಕೇಳ್ತಾಳೆ. ಆಗ ಶಾಂತಿ ಇದ್ಕೊಂಡು ಅವಳಿಗೆ ಬಾಯಿ ಮುಂದ ಅಂತ ಕೇಳ್ತೀರಾ, ಕಿಲೋಮೀಟರ್ಗಳಿಗಿಂತ ಮುಂದೆ ಅವಳದು ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ಶಾಂತಿ ಇದ್ಕೊಂಡು ಸ್ಟೂಡೆಂಟ್ಗೆಲ್ಲ ನೋಡಿ ಸ್ಟೂಡೆಂಟ್, ನಾನು ವಿಶಾಲಾಕ್ಷಿ ಇಬ್ಬರೂ ಡ್ಯಾನ್ಸ್ ಮಾಡ್ತೀರಿ ಅಂತ ಹೇಳ್ತಾ ಮ್ಯೂಸಿಕ್ ಹಾಕ್ಸ್ಕೊಂಡು ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಡ್ಯಾನ್ಸ್ ಎಲ್ಲ ಮುಗಿದ ಮೇಲೆ ಶಾಂತಿ ಬಗ್ಗೆ ಡ್ಯಾನ್ಸ್ನ ಹೊಗಳ್ತಾ ಇರ್ತಾರೆ ಸ್ಟೂಡೆಂಟೆಲ್ಲ. ಶಾಂತಿ ಇದ್ಕೊಂಡು ಹೋಗಿ ಹೋಗಿ ಎಲ್ಲ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಂತ ಹೇಳ್ತಾಳೆ. ಆಗ ವಿಶಾಲಾಕ್ಷಿನ ಕಳ್ಕೊಂಡು ಒಳಗಡೆ ಹೋಗ್ತಾಳೆ ಶಾಂತಿ. ಹಾಗೆ ಈ ಕಡೆ ಮೀನಾ ಶಾಂತಿಗೆ ಬೇಕಾಗೋ ಊಟವನ್ನು ತಗೊಂಡು ಡಯಟ್ ಫುಡ್ನ ತಗೊಂಡು ಶಾಂತಿ ಕಸ್ತೂರಿ ಮನೆಗೆ ಬರ್ತಾಳೆ ಮೀನಾ.
ಅಲ್ಲಿಗೆ ಬಂದ ಮೀನಾಗೆ ವಿಶಾಲಾಕ್ಷಿನ ನೋಡಿ ತುಂಬಾ ಶಾಕ್ ಆಗುತ್ತೆ. ವಿಶಾಲಾಕ್ಷಿ ಹಾಗೂ ಶಾಂತಿ ಗಾರ್ಡನ್ನಿಂದ ಮಾತಾಡಿಕೊಂಡು ಬರ್ತಾ ಇರ್ತಾರೆ. ಆಗ ಶಾಂತಿ ಇದ್ಕೊಂಡು, ಯಾಕೆ ಹಂಗೆ ನೋಡ್ತಾ ಇದೀಯಾ, ಇವಳು ನನ್ನ ಸ್ಟೂಡೆಂಟು ಅಂತ ಹೇಳ್ತಾಳೆ. ಇವರು ನಿಮ್ಮ ಸ್ಟೂಡೆಂಟಾ ಅಂತ ಕೇಳ್ತಾಳೆ ಮೀನಾ. ಆಗ ವಿಶಾಲಾಕ್ಷಿ ಇದ್ಕೊಂಡು, ಮೇಡಮ್ ಇವಳಿಗೆ ನಾನು ಚೆನ್ನಾಗೇ ಪರಿಚಯ ಇದ್ದೀನಿ ಬಿಡಿ ಮೇಡಮ್ ಅಂತ ಹೇಳ್ತಾಳೆ. ಮೀನಾ ಇದ್ಕೊಂಡು, ನನ್ನ ಪರಿಚಯ ನಿಮಗೆ ತುಂಬ ಚೆನ್ನಾಗಿದೆ ಅಂತ ಹೇಳಿ ಅದನ್ನು ಹೇಳಿ ಅಂತ ಹೇಳ್ತಾಳೆ ಮೀನಾ. ಆಗ ಹೂ ಕೊಟ್ಟಳು ಹೂವು ಮಾರೋಳಲ್ಲ ನೀನು, ಎಲ್ಲರಿಗೂ ತುಂಬಾ ಚೆನ್ನಾಗಿ ಪರಿಚಯ ಇರ್ತೀಯ ಬಿಡು ಅಂತ ಹೇಳ್ತಾಳೆ ಶಾಂತಿ. ಬರೀ ಹೂ ಕೊಟ್ಟಳಲ್ಲ ನಾನು, ಹಾಗೆ ನಿಮ್ಮ ಟೀಚರ್ ಸೊಸೆನೂ ನಾನು ಅಂತ ಹೇಳ್ತಾಳೆ ಮೀನಾ. ಸೊಸೆನೋ ಸಸಿನೋ ಚೆನ್ನಾಗಿ ಚಿಗುರ್ತಾ ಇದೆಯಾ ಅಷ್ಟೇ ಅಂತ ಹೇಳ್ತಾಳೆ ವಿಶಾಲಾಕ್ಷಿ. ಆಗ ಶಾಂತಿ ಇದ್ಕೊಂಡು, ಏನೇ ನಿನಗೆ ದೊಡ್ಡೋರು ಚಿಕ್ಕವರು ಅನ್ನೋದು ಒಂದು ಸ್ವಲ್ಪನೂ ಮರ್ಯಾದೆ ಇಲ್ಲ ಮೂಸುಂಡಿ ಅಂತ ಬೈತಾ ಇರ್ತಾಳೆ ಶಾಂತಿ. ಮಾತಾಡಲಿ ಬಿಡಿ, ಅವಳದು ಅದೇ ಕ್ಯಾರೆಕ್ಟ್ರು ನೋಡಮ್ಮ, ಫೀಲ್ಡಲ್ಲಿ ಇದ್ಮೇಲೆ ತಗ್ಗಿ ಬಗ್ಗಿರಷ್ಟು ನಡಿಬೇಕು ಅಂತ ಹೇಳ್ತಿರ್ತಾಳೆ ವಿಶಾಲಾಕ್ಷಿ. ಆಗ ಮೀನಾ ಇದ್ಕೊಂಡು, ಮೀನಾಕ್ಷಿ ಅವರೇ, ನಾನು ತಗ್ಗಿ ಬಗ್ಗಿ ನಡೆಯೋಕ್ಕೆ ನಾನಿರೋದು ಖೋಖೋ ಫೀಲ್ಡಲ್ಲಿ, ನಾವಿರೋದು ಲಗೋರಿ ಫೀಲ್ಡಲ್ಲಿ, ಓಡಿಸ್ಕೊಂಡು ಹೋಗೋರ್ಗಿಂತ ಓಡಿಸ್ಕೊಂಡು ಹೋಗೋರದೇ ಜಾಸ್ತಿ ಅಂತ ಹೇಳ್ತಿರ್ತಾಳೆ ಮೀನಾ. ಆಗ ವಿಶಾಲಾಕ್ಷಿ ಇದ್ಕೊಂಡು, ನೋಡ್ದ ಟೀಚರ್, ನೀವು ಎದುರುಗೇನೆ ಇದ್ದರೂ ಕೂಡ ನಿನ್ನ ಸೊಸೆ ಎಷ್ಟು ಮಾ ನಾಲ್ಗೆ ಮುಂದಕ್ಕೆ ಬಿಟ್ಟು ಮಾತಾಡ್ತಿದ್ದಾಳೆ ಅಂತ ಹೇಳ್ತಾಳೆ. ಆಗ ಶಾಂತಿ ಇದ್ಕೊಂಡು ತುಂಬಾ ಕೋಪ ಬರ್ತಿರ್ತದೆ. ಆಗ ಏನೇ ನಿಂದು ದೊಡ್ಡೋರು ಚಿಕ್ಕವರು ಅಂದಿರ ಇಷ್ಟೆಲ್ಲ ಮಾತಾಡ್ತಾ ಇದೀಯಾ ಅಂತ ಕೇಳ್ತಾಳೆ. ನೋಡಿ ಅತ್ತೆ, ನಾನು ಯಾವುದನ್ನು ಮೊದಲೇ ಶುರು ಮಾಡಿಲ್ಲ, ನನ್ನ ಹತ್ರ ಯಾರು ಹೇಗೆ ನಡ್ಕೊತಾರೋ ನಾನು ಹಾಗೆ ನಡ್ಕೊತೀನಿ ಅಂತ ಹೇಳ್ತಿರ್ತಾಳೆ. ನಮ್ಮ ಮಾವ ಒಂದು ಮಾತು ಹೇಳ್ತಾಯಿದ್ರು, ಯದ್ಮೋಹಂ ತತ್ವತಿ ಅಂತ ಹೇಳ್ತಿರ್ತಾಳೆ ಮೀನಾ. ನಮ್ಗೆ ನಮ್ಮ ಜೊತೆ ಯಾರು ಹೇಗೆ ನಡ್ಕೊತಾರೋ ಅವ್ರಿಗೆ ನಾವು ಅದೇ ಥರ ಕಾಣಿಸ್ತಿರ್ತೀರಿ ಅಂತ ಹೇಳ್ತಾಳೆ. ಆಗ ವಿಶಾಲಾಕ್ಷಿ ಇದ್ಕೊಂಡು, ನಾನು ನಿನ್ನ ರಾಕ್ಷಸಿ ಥರ ನೋಡ್ತೀನಿ ಅಂತ ಹೇಳ್ತಾಳೆ. ಆಗ ಮೀನಾ ಇದ್ಕೊಂಡು, ನಾನು ನಿಮಗೆ ರಾಕ್ಷಸಿಯಾಗೇ ಇರ್ತೀನಿ ಅಂತ ಹೇಳ್ತಾಳೆ. ಅದನ್ನು ಕೇಳಿ ವಿಶಾಲಾಕ್ಷಿಗೆ ತುಂಬಾ ಕೋಪ ಬರುತ್ತಿರ್ತದೆ. ಆಗ ವಿಶಾಲಾಕ್ಷಿ ಏ ಅಂತ ಕಿರ್ಚ್ಕೊಂಡು ಬೆಳ್ಳು ತೋರಿಸಿ ಮುಂದಕ್ಕೆ ಬರ್ತಾಳೆ. ಆಗ ಮೀನಾ ಕೂಡ ಜೋರಾಗಿ ಕಿರ್ಚಿ ಏ ಅಂತ ಹೇಳ್ತಾಳೆ. ಅವರಿಬ್ಬರನ್ನ ನೋಡಿ ಶಾಂತಿಗೆ ಆಶ್ಚರ್ಯ ಆಗುತ್ತೆ. ಆಗ ಮೀನನ್ನ ಶಾಂತಿ ಇದ್ಕೊಂಡು, ಏನೇ ನೀನು ಇಂಥ ಬಿಟ್ಟರೆ ರೌಡಿಸಮ್ಮೇ ಮಾಡಿಬಿಡ್ತೀಯ, ನಿಮ್ಮಪ್ಪ ಇದೇ ಬುದ್ಧಿ ಕಳಿಸಿದ್ದಾನಾ ನಿನಗೆ ಅಂತ ಬೈತಿರ್ತಾಳೆ ಶಾಂತಿ. ಇದನ್ನೇ ಅಲ್ಲ ಅತ್ತೆ, ಇದನ್ನೂ ಕಳಿಸಿದ್ದಾರೆ, ನನಗೆ ನಾಯಿಗೆ ಬಿಸ್ಕೆಟ್ ಹಾಕೋದು ಗೊತ್ತು, ಎತ್ತುಗೆ ಮೂಗ್ದಾರ ಹಾಕೋದು ಗೊತ್ತು ಅಂತ ಹೇಳ್ತಿರ್ತಾಳೆ. ಆಗ ಆ ಮಾತನ್ನು ಕೇಳಿ ವಿಶಾಲಾಕ್ಷಿಗೆ ತುಂಬಾ ಕೋಪ ಬರುತ್ತೆ. ಯಾರೇ ಎತ್ತು ಅಂತ ಇದೆಯಾ ಅಂತ ಹೇಳ್ತಾಳೆ ವಿಶಾಲಾಕ್ಷಿ. ಹಾಗಾದರೆ ಎತ್ತು ಬೇಡ, ನೀನು ನಾಯಿ ಅಂತ ಅನ್ಕೋ ಅಂತ ಹೇಳ್ತಾಳೆ ಮೀನಾ. ಬೇಡ ಬೇಡ, ನನ್ನ ತುಂಬಾ ಕೆಣಕ್ತಾ ಇದೀಯಾ, ನನ್ನ ಮನಸ್ಸು ವಿಶಾಲವಾಗಿದೆ ಅಂತ ನಿನ್ನ ವಿಶಾಲಾಕ್ಷಿ ಕ್ಷಮಿಸ್ತಾ ಇದ್ದೀನಿ, ವಿಶಾಲವಾಗಿದೆ ಅನ್ನೋ ಕಾರಣಕ್ಕೆ ನೀನು ಇನ್ನೂ ಬದುಕಿದೀಯಾ ಅಂತ ಹೇಳ್ತಾಳೆ ವಿಶಾಲಾಕ್ಷಿ. ಆಗ ಮೀನಾ ಇದ್ಕೊಂಡು, ವಿಶಾಲಾಕ್ಷಿಯವರೇ, ನಿಮ್ಮ ಮನಸ್ಸು ವಿಶಾಲವಾಗಿಲ್ಲ ವಿಶಾಲಾಕ್ಷಿಯವರೇ, ಭೂಮಿ ಎಲ್ಲರಿಗೂ ಬದುಕೋಕ್ಕೆ ಅವಕಾಶ ಮಾಡಿಕೊಡುತ್ತೆ, ಗುದ್ಲಿ ತಗೊಂಡು ಅಗದ್ರೂ ಕೂಡ ಭೂಮಿ ಬಿರುಕು ಬಿಡೋದಿಲ್ಲ.
ಭೂಮಿಗೆ ಕಾಳಾಕಿದ್ರೂ ಕೂಡ ಮೊಳಕೆ ಬರುತ್ತೆ, ಹಾಗಾಗಿ ಭೂಮಿ ಕೂಡ ಫಲವತ್ತು ಕೊಡುತ್ತೆ. ನೀವಾದರೆ ನೀವು ನಾನೊಬ್ಬಳೇ ಬದುಕಬೇಕು ಅಂತ ದುರಾಸೆಯಿಂದ ಹೇಳ್ತೀರಿ, ಇದೆಲ್ಲ ಯಾವ ಲೆಕ್ಕ ರೀ ಅಂತ ಕೇಳ್ತಾಳೆ ಮೀನಾ. ಕೋಪದಿಂದ ಪ್ರಶ್ನೆ ಮಾಡ್ತಿರ್ತಾಳೆ. ಅಲ್ಲ ರೀ, ನಿಮಗೆ ಮಾರ್ಕೆಟ್ ಮಾತ್ರ ಬೇಕು, ನಿಮ್ಮ ಜೊತೆ ಸ್ಪರ್ಧಿಸೋಕ್ಕೆ ಸ್ಪರ್ಧೆ ಬೇಡವಾ? ನೀವು ಓಡೋ ಕಾಂಪಿಟೇಷನ್ ಇದ್ದಾಗ ಅಕ್ಕಪಕ್ಕದಲ್ಲಿ ಸ್ಪರ್ಧೆಗಳನ್ನ ಇಟ್ಕೊಳೋದು ಕಲೀರಿ, ಆಗ ಆಟಕ್ಕೊಂದು ಮಜಾ ಅಂತ ಹೇಳಿ ಮೀನಾ ಮೀನಾಕ್ಷಿಗೆ ವಾರ್ನಿಂಗ್ ಮಾಡ್ತಾ ಇರ್ತಾಳೆ. ಆಗ ಶಾಂತಿಗೆ ತುಂಬಾ ಕೋಪ ಬರುತ್ತೆ. ಏನೇ ನೀನು ವಯಸ್ಸಿನಲ್ಲಿ ಅನುಭವದಲ್ಲಿ ಊರ್ಗತ್ರ ಇರೋನ್ನ ಇಷ್ಟೊಂದು ಅವಮಾನ ಮಾಡಿಬಿಟ್ಟೆ ನೀನು ಅಂತ ಹೇಳ್ತಿರ್ತಾಳೆ. ಅಲ್ಲ ಅತ್ತೆ, ಊರ್ಗತ್ರ ಇರೋರು ಸೈಡ್ ಪಾತ್ರ ಮಾಡಿದ್ದಾರೆ ಅಂದರೆ ಅವರು ಪ್ರಮುಖವಾದ ಜಾಗ ಯಾವುದು ಅಂತ ಅವ್ರಿಗೆ ಗೊತ್ತಿರ್ತೈತೆ ಬಿಡಿ ಅತ್ತೆ. ಅವ್ರಿಗೆ ಮರ್ಯಾದೆ ಸಿಕ್ಕೋದು ಅವರ ಮಾತು ನಡವಳಿಕೆ ನೋಡಿ ಅತ್ತೆ, ಅವರು ಯಾವ ಥರ ಮಾತಾಡ್ತಾರೆ ಅಂತ ಅವ್ರಿಗೆ ಮರ್ಯಾದೆ ಸಿಗ್ತೈತೆ ಅಂತ ಹೇಳ್ತಿರ್ತಾಳೆ ಮೀನಾ. ಮೀನಾಕ್ಷಿನ ಬೈತಾ ಇರ್ತಾಳೆ. ನೋಡಿ, ನೀವು ಡೆಕೋರೇಷನ್ ಎಲ್ಲ ಕ್ಲೀನಾಗಿ ಮಾಡಿ, ಹಾಗೆ ನೀವು ನನಗೆ ಸವಾಲು ಹಾಕೋದಲ್ಲ, ನಾನು ಮನೆಯಲ್ಲಿರೋ ರೀತಿ ಮಾತಾಡೋದಲ್ಲ, ನೀವು ಮನೆಯಲ್ಲಿರೋ ಅನ್ನೋ ಥರ ಸವಾಲು ಹಾಕೋದಲ್ಲ, ನೀವು ನಿಮ್ಮ ಕರ್ತವ್ಯನ ನೀವು ಕ್ಲೀನಾಗಿ ಮಾಡಬೇಕಾಗುತ್ತೆ ಅಂತ ಹೇಳ್ತಿರ್ತಾಳೆ ಮೀನಾ. ಆಗ ಶಾಂತಿ ಇದ್ಕೊಂಡು, ಅಲ್ಲೇ ಮೀನಾ, ಹಿರಿಯರು ಹೆಜ್ಜೆ ಇಡುವಾಗ ಕಿರಿಯರು ಜಾಗ ಬಿಡಬೇಕಾಗಿರೋದು ಕರ್ತವ್ಯ ಅಂತ ಹೇಳ್ತಿರ್ತಾಳೆ ಶಾಂತಿ. ಅದು ಆಗಲ್ಲ ಅತ್ತೆ, ಸಿಡಿಲು ಮೋಡನ ಕೇಳ್ಕೊಂಡು ಬರಲ್ಲ ಅತ್ತೆ, ಮೋಡನ ಸಿಡಿಲು ಸೀಳ್ಕೊಂಡೇ ಬರೋದು. ಇವ್ರಿಗೆ ನನ್ನ ವೇಗ ತಡ್ಕೊಳಕ್ಕಾಗ್ತಾ ಇಲ್ಲ ಅಂತಂದರೆ ಇವ್ರನ್ನ ಪಕ್ಕ ಸರಿಸ್ಕೊಳಕ್ಕೆ ಹೇಳಿ ಅಂತ ಶಾಂತಿಗೂ ಕೂಡ ಬುದ್ಧಿ ಹೇಳ್ತಾ ಇರ್ತಾಳೆ ಮೀನಾ. ಇಲ್ಲ ಅಂದರೆ ನಿನ್ನ ಕೈಲಿ ಏನೇ ಮಾಡ್ಕೊಳಕ್ಕಾಗುತ್ತೆ, ಏನು ಮಾಡ್ಕೊತೀಯೆ ಅಂತ ಕೇಳ್ತಿರ್ತಾಳೆ ವಿಶಾಲಾಕ್ಷಿ. ಆಗ ಮೀನಾ ಇದ್ಕೊಂಡು, ನಿನ್ನ ಮುಂದೆನೇ ವ್ಯಾಪಾರ ಮಾಡ್ತೀನಿ, ನಿನ್ನ ಮುಂದೆನೇ ಹೂವು ಮಾರ್ತೀನಿ, ನಿನ್ನ ಮುಂದೆನೇ ಬೆಳಿತೀನಿ, ನಿಮ್ಮ ಮುಂದೆನೇ ಕಾಲರ್ ಹಾಕ್ಕೊಂಡು ಕಾಲರ್ ಎತ್ಕೊಂಡು ಓಡಾಡ್ತೀನಿ, ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊತೀನಿ ಅಂತ ಹೇಳ್ತಿರ್ತಾಳೆ. ಆಗ ವಿಶಾಲಾಕ್ಷಿ ಇದ್ಕೊಂಡು, ಅದೆಲ್ಲ ಸಾಧ್ಯ ಇಲ್ಲ ಬಿಡೆ ಕಣೆ ನಿನಗೆ ಅಂತ ಹೇಳ್ತಾಳೆ. ನಿಮ್ಮ ಕೈಯಲ್ಲಿ ಹಂಗೆಲ್ಲ ಆಗೋಲ್ಲ ಅನ್ನೋದಕ್ಕಾಗಿ ತಾನೇ ನೀವು ಇಲ್ಲಿ ಬಂದು ಸೇರ್ಕೊಂಡಿರೋದು ಅಂತ ಬೈತಿರ್ತಾಳೆ ಮೀನಾ. ಆಗ ಅತ್ತೆ ಹುಷಾರತ್ತೆ, ಈ ಡ್ಯಾನ್ಸ್ ಕ್ಲಾಸು ಕೂಡ ನಂದು ಅಂತ ಹೇಳ್ಬಿಡ್ತಾಳೆ ಈ ವಿಶಾಲಾಕ್ಷಿ. ಹುಷಾರಾಗಿರಿ ಅತ್ತೆ ಅಂತ ಹೇಳ್ತಾಳೆ ಮೀನಾ. ಆಗ ಶಾಂತಿ ಇದ್ಕೊಂಡು, ಯಾಕೆ ಬಂದ್ಬಿಡು, ಈ ಡ್ಯಾನ್ಸ್ ಕ್ಲಾಸು ನಂದು ಅಂತ ಹೇಳ್ತಿರ್ತಾಳೆ. ಕೇಳಿಸ್ಕೊಂಡ್ರಾ ಮೀನಾ ವಿಶಾಲಾಕ್ಷಿಯವರೇ, ಈ ಡ್ಯಾನ್ಸ್ ಕ್ಲಾಸಲ್ಲಿ ಫಸ್ಟ್ ಸ್ಟೂಡೆಂಟ್ ನಾನು ಅಂತ ಹೇಳ್ತಾಳೆ ಮೀನಾ. ಅತ್ತೆ, ನಿಮ್ಗೆ ಡಯಟ್ ಮಾಡಿ ಡಯಟ್ಗೆ ಏನೇನು ಬೇಕೋ ಊಟ ಮಾಡಿಕೊಂಡು ಎತ್ಕೊಂಬಂದಿದ್ದೀನಿ, ತಿನ್ನು ಬನ್ನಿ ಅಂತ ಹೇಳಿ ಮೀನಾ ಊಟನ ಎತ್ಕೊಂಡು ಒಳಗಡೆ ಹೋಗ್ತಾಳೆ. ಆಗ ಶಾಂತಿ ವಿಶಾಲಾಕ್ಷಿ ಇಬ್ಬರು ಕೂಡ ಈ ಮೀನಾ ಹೇಳಿದ ಮಾತನ್ನೇ ಯೋಚನೆ ಮಾಡ್ತಾ ವಿಶಾಲಾಕ್ಷಿ ಶಾಂತಿ ಮುಖ ನೋಡ್ ನೋಡ್ತಿರ್ತಾಳೆ. ಆಗ ವಿಶಾಲಾಕ್ಷಿ ಮು ಶಾಂತಿನ ನೋಡ್ತಾ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ.